ಇವತ್ತು ಬೆಳಗ್ಗೆನೆ ಫುಲ್ ಅತ್ತಿರೋದು ಫ್ರೆಂಡ್ಸ್. ಯಾಕೆ ಅಂದರೆ ಹೇಳ್ತೀನಿ ಯಾರು ಅಳಿಸಿದ್ ನನ್ನ, ಯಾಕೆ ಅಳಿಸಿದ್ರು ಅಂತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಶುರು ಮಾಡಿ ನಾನು ನಿಮ್ಮ ಗಾನ ವಿಡಿಯೋ ಲೈಕ್ ಮಾಡಿ, ವಿಡಿಯೋನ
ನೋಡಿ ಇಲ್ಲಿ ಅಮ್ಮ ಅಮ್ಮ
ಕಡ್ಡಿನಾ ಪಪ್ಪಾಯನಾ? ಇದೇನಿದು? ಆ
ಬಾಳೆಹಣ್ಣು ಕೇಳ್ತಿರೋದು, ಬನಾನ.
ಇದ ಹೇಳು, ಬೇಗ ಹೇಳು, ಕೊಡ್ತೀನಿ. ಹಾ ಹೇಳು, ಅದ ಹೆಸ್ರೇನು ಹೇಳು, ಅದ ಹೆಸ್ರೇನು? ಆ ಇದ ಹೆಸ್ರೇನವ? ಬಾಳೆಹಣ್ಣಲ್ಲ, ಬನಾನಾ. ಬನಾನಾ. ಇವಾಗ್ಲೇ ಅಲ್ಲ ಮನೆ ಬಾಳೆಹಣ್ಣೆ ಅದು, ಆಮೇಲೆ ಕೊಡ್ತೀವಿ.
ಆಮೇಲೆ ಕೊಡ್ತೀರು ನೋಡಿ.
ಇವಾಗ ತಿನ್ಬೇಡ್ದು ಮಗ್ನೆ.
ಅಂದ್ರೆ ಆಟ ಅಂದ್ರೆ ಆಟ. ಇರಿ ಗೈಸ್, ಒಂದು ಸಮಾಧಾನ ಮಾಡ್ಬೋದು.
ಕಂಟ ನನ್ನ ಮಗನ್ ಸದರಾಸಿದ್ದೆ ಆಯ್ತು. ಬಾಳೆಹಣ್ಣು ಕೊಡಗಂಟ ಬಿಡ್ಲಿಲ್ಲ. ಬಾಳೆಹಣ್ಣು ಈಸ್ಕೊಂಡಾದ್ಮೇಲೆನೆ ನೋಡಿ, ಬಾಳೆಹಣ್ಣು ಕಡ್ಡಿ ಬೇರೆ ಬೇಕಂತ ಅದಕ್ಕೆ ಚುಚ್ಕೊಂಡ್ ತಿನ್ನಕ್ಕೆ ಹೆಂಗ ಅವನೇ ನೋಡಿ.
ಬಿದ್ದೋಗುತ್ತ ಮನೆ ಬಾಳೆಹಣ್ಣು ಚುಚ್ಚಿದ್ರೆ.
ಅದೇನು ಐಸ್ ಕ್ರೀಮ್ ಕೆಟ್ಟೋಯ್ತಾ ಹಂಗ್ ಹಿಡ್ಕೊಂಡು ಚಿಪ್ಕೊಂಡು ತಿನ್ನಕ್ಕೆ?
ಮದುವೆಗೆ ಹೋಗ್ಬೇಕಂತ ನೋಡಿ ಗೈಸ್, ಕೈ ಉಗ್ರು ನೋಡಿ. ಆ ಐದು ಬೆಳ್ಳಿಗೂ ಡಿಫ್ರೆನ್ಸ್, ಐದು ಬೆಳ್ಳಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಹಾಕೊಂಡಿದ್ದಾಳೆ.
ಸುಮ್ನೆ ಯಾ ಚೆನ್ನಾಗ್ ಕಾಣುತ್ತೆ ಅಂತ ಸುಮ್ನೆ ಹಾಕೊಂಡೆ ಫ್ರೆಂಡ್ಸ್. ಅದಕ್ಕೆ ಒಂದ್ ಜೊತೆ ಗೊತ್ತವ್ರೆ.
ಸೊ ಹಾಗೆ ಬಿಗ್ ಬಾಸ್ ನೋಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದಾಳೆ. ರಾತ್ರಿ ಹೊತ್ತು ನೋಡೋಕೆ ಟೈಮ್ ಸಿಗಲ್ವಂತೆ.
ಟೈಮ್ ಸಿಗಲ್ಲ, ನಿದ್ದೆ ಬಂದ್ಬಿಡುತ್ತೆ, ಮಲ್ಕೊಬಿಡ್ತೀನಿ.
ನಾನು ಕೊಡ್ಸಿದ್ ಬ್ಲೂಟೂತ್ ಹಾಕೊಂಡಿದ್ದಾರೆ, ಅದು ಅಪರೂಪಕ್ಕೆ ಇವತ್ತು. ನಾನು ನೋಡಿ ಅಲ್ಲಿ ಇವ್ರು ಯೂಸ್ ಮಾಡೋದೇ ನೋಡಿಲ್ಲ, ಸುಮ್ಮನೆ ತೆಗೆಸ್ಕೊಂಡು ವೇಸ್ಟ್ ಮಾಡಿದ್ರಪ್ಪ.
ಇಲ್ಲ, ಯೂಸ್ ಮಾಡ್ತೀನಿ. ಮಕ್ಳು ಯಾವಾಗಾರ ಮನ್ಗಿರ್ತಾರಲ್ಲ ಅವಾಗ ಒಂದೊಂದ್ಸಲ ಯೂಸ್ ಮಾಡ್ತೀನಿ ಅಷ್ಟೇನೆ. ಇನ್ನ ಯಾವಾಗ್ಲೂ ಯೂಸ್ ಮಾಡಕ್ ಹೋಗಲ್ಲ. ಈ ತರ ಅಡ್ಗೆ ತಿಂಡಿ ಮಾಡ್ಬೇಕಾದ್ರೆ ಯೂಸ್ ಮಾಡಲ್ಲ. ಬೆಳಗ್ಗೆ ಏನಾಗ್ಬಿಡ್ತು ಅಂದ್ರೆ ಅಮ್ಮನ ಜೊತೆ ಮಾತಾಡ್ತಿದ್ದೆ, ಬ್ಲೂಟೂತ್ ಹಾಕೊಂಡು ಈ ಕಡೆ ಕಿವಿಗೆ ಬ್ಲೂಟೂತ್ ಹಾಕೊಂಡು ಮಾತಾಡ್ತಿದ್ದೆ, ಒಂದ್ ಕಿವಿಗೆ ಹಾಕೋತೀನಿ ಅಷ್ಟೇನೆ.
ಬಿದ್ದೋಯ್ತಾ ನೀರೊಳಗೆ?
ಅದೇನಾದ್ರು ಕೈಯೆಲ್ಲ ತೊಳ್ಕೊಳಕ್ ಹೋಗಿದ್ದೆ, ಅಲ್ಲಿ ಹೊಟ್ಟೆ ಹಿಂಗೆ ಎತ್ಕೊಂಡು ಮತ್ತೆ ಹೊಡ್ಸ್ಕೊಂಡು ಹಾಕೋಬಿಟ್ಟೆ. ನೋಡಿದ್ರಾ?
ಏನಾಗಲ್ಲ.
ನನಗ್ ಭಯ ಆಗ್ಬಿಡ್ತು. ಥೂ, ದುಡ್ಡು ಕೊಟ್ಟು ತಗೊಂಡು ಹಾಳು ಮಾಡ್ಕೊಬಿಡ್ತಿದ್ದೀರಲ್ಲ.
ಇಲ್ಲ, ನೀರೊಳಗೆ ಬಿದ್ದರೂ ಏನಾಗಲ್ಲ, ಅಂದರೆ ಜಾಸ್ತಿ ಹೊತ್ತು ನೆನೆ ಹಾಕ್ಬಾರ್ದು ಅಷ್ಟೆ.
ತಕ್ಷಣಕ್ಕೆ ಎತ್ಕೊಬಿಟ್ಟೆ ಫ್ರೆಂಡ್ಸ್. ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಹಾಕೊಳಕ್ ಹೋಗಲ್ಲ. ಅವ್ರಿಬ್ರು ಏನಾರು ಮನ್ಗಿದಾಗ ಯಾವಾಗಾರ ಒಂದ್ಸಲ, ಅದು ಅಪರೂಪ, ಅವ್ರಿಬ್ರು ಮನ್ಗಿದ್ರು ಹಾಕ್ಬಿಟ್ಟು ಫ್ಲೋರ್ ನೋಡಕ್ ಹೋಗಲ್ಲ ಅಷ್ಟೊಂದು. ಇವಾಗ ಚಪಾತಿ ಮಾಡ್ತಾ ಇದೀನಿ ಫ್ರೆಂಡ್ಸ್. ಚಪಾತಿ ಕಲ್ಸ್ ಮಡಗಿದ್ದೀನಿ. ಆಮೇಲೆ ಬೈತಾ ಇರ್ತಾರೆ, ಸೀಸ್ ಮಡ್ಗೋಲೆ ಅದನ್ನು ಅಂತ ಅಂದ್ಬಿಟ್ಟು.
ಚೆನ್ನಾಗಿದೆ, ಹಾಳು ಮಾಡಿ ಇಕ್ಕಿದೆಯಲ್ಲ ಅಂತ. ಸೊ ಹಾಗೆ ಇದ್ರ ಜೊತೆಗೆ ಪಲ್ಯ. ಇಷ್ಟೊಂದರ ಯಾಕ್ರಿ ಪಲ್ಯ ಮಾಡಿದ್ದೀರಾ ಅಂತ ಕೇಳಿದ್ರೆ, ಎರಡೆರಡು ಚಪಾತಿ ತಿಂದ್ರಿ ಪಲ್ಯನೇ ಜಾಸ್ತಿ ತಿಂದ್ರಿ ಅಂತ ಹೇಳ್ಬಿಟ್ಟು.
ಏನು ಗೊತ್ತಾ ಫ್ರೆಂಡ್ಸ್, ನಾವ್ ಯಾವ ಊರ್ಗ್ ಹೋಗಿದ್ದು?
ಮಂಡೇ ಅಥವಾ ಟ್ಯೂಸ್ಡೇ.
ಹಾ, ಟ್ಯೂಸ್ಡೇ ಮಂಡೇ ಡ್ಯೂಟಿ ಹೋಗ್ತಾರೆ, ಟ್ಯೂಸ್ಡೇ ಹೋಗ್ತೀವಿ ಅನ್ಸುತ್ತೆ ಪಕ್ಕ.
ಇಲ್ಲ, ಮಂಡೇ ಡ್ಯೂಟಿಗೆ ಹೋಗ್ತೀನಿ. ಹ್ಞೂ
ಅದಕ್ಕೋಸ್ಕರ ನಾನೇನ್ ಮಾಡಿದೆ, ತರಕಾರಿ ಎಲ್ಲ ಖಾಲಿ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಬೀಟ್ರೂಟ್ ಕ್ಯಾರೆಟ್ ಎರಡೂ ಹಾಕಿ ಪಲ್ಯ ಮಾಡಿಬಿಟ್ಟೆ. ಅದರಿಂದ ಪಲ್ಯ ಜಾಸ್ತಿ ಆಗ್ಬಿಟ್ಟೈತೆ. ಚಪಾತಿ ಎರಡು ತಿಂದು ಪಲ್ಯನೇ ಜಾಸ್ತಿ ತಿಂದರೆ ಬೆಸ್ಟ್ ಅಲ್ವಾ ಫ್ರೆಂಡ್ಸ್?
ಹ್ಞೂ
ಅದರಿಂದ ಒಳ್ಳೇದು ಆರೋಗ್ಯಕ್ಕೂ. ಅದಕ್ಕೋಸ್ಕರ ಅದನ್ನೇ ತಿನ್ನಿ ಅಂತ ಹೇಳಿದೆ. ಇನ್ನೂ ತರಕಾರಿಗಳಿದೆ, ಅದೆಲ್ಲ ಯೂಸೇ ಮಾಡಿಲ್ಲ. ಪನ್ನೀರೇ ಜಾಸ್ತಿ ಆಗ್ಬಿಟ್ಟೈತಿ ಇವಾಗ, ಪನ್ನೀರೇ ಜಾಸ್ತಿ ಯೂಸ್ ಮಾಡಿದ್ದೀನಿ. ಆಮೇಲೆ ಮನೇಲಿ ಕಾಳೆಲ್ಲ ಇದ್ದಲ್ಲ, ಅದೇನೇ ಯೂಸ್ ಮಾಡ್ಬಿಟ್ಟು ಜಾಸ್ತಿ ತರಕಾರಿನೇ ಯೂಸ್ ಮಾಡಿಲ್ಲ. ಚಿಕನ್ ಅಂತೆ ಅದರಿಂದ ಯೂಸ್ ಮಾಡಿಲ್ಲ ಅಷ್ಟೊಂದು. ಅದಕ್ಕೆ ತರಕಾರಿನೇ ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಬೇಗ ಬೇಗ ಖಾಲಿ ಆಗಲಿ, ಊರಿಂದ ಬರೋಷ್ಟೊತ್ತಿಗೆ ಹಾಳಾಗ್ಬಿಡುತ್ತೆ ಎಲ್ಲ ಅಂದ್ಬಿಟ್ಟೆ.
ಹ್ಞೂ ಅದಕ್ಕೆ ತರಕಾರಿ ಖಾಲಿ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ. ಸೊ ಹಾಗೆ
ಹಂಗೇನೆ ಮಕ್ಳಿಗೆ ಹಾಲು ಮತ್ತೆ ರವೆ ಹಾಪಲ್ಲು ಹಾಕಿದ್ದೀನಿ.
ಹ್ಞೂ
ಇವಾಗ ಒಂಚೂರು ಕಾಯಕ್ಕೆ ಬೇಯಿಸ್ಬಿಟ್ಟು ತಿನ್ಸೋದಷ್ಟೇ.
ತಿನ್ನಿಸ್ಬೇಕು.
ರುಬ್ಬಿದ್ದೀನಿ ಆಪಲ್ನ, ಹಾಲ ಹಾಕಿದ್ದೀನಿ.
ಹ್ಞೂ ಬೇಯಿಸ್ಬಿಟ್ರಾ? ಬೇಯಿಸ್ಬಿಟ್ರು ರುಬ್ಬಿದ್ರ?
ಓಹೋ, ಹಂಗೆ ರುಬ್ದೆ, ಇವಾಗ ಬೇಯಿಸ್ತೀನಲ್ಲ.
ಇವಾಗ ಬೇಯಿಸ್ತೀರಲ್ಲ. ಹ್ಞೂ
ರವೆ ಹಾಕಿರ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ರವೆ ತಿಂತಾರೆ ಇಬ್ರು ತಿಂತಾರೆ ಫ್ರೆಂಡ್ಸ್.
ಹ್ಞೂ
ಇವನು ನಮ್ ದಿವ ಅವನ್ಗೆ ಕೊಡಲ್ಲ, ಅಷ್ಟು ಚೆನ್ನಾಗಿ ತಿಂತಾನೆ ಸರಿನಾ. ನೀನೇ ಮೊನ್ನೆ ನಿನ್ಗೆನೆ ಕೊಡೋದು.
ಬಾಯ್,
ಬಾಯ್, ಹೋಗ್ ಬನ್ನಿ.
ಹೋಗಿ ಬನ್ನಿ. ಬಾಯ್ ಬಾಯ್. ಹಾಂ,
ಏನ್ ಹೇಳು ಅವನು ಹೇಳ್ತಿರೋದು?
ಬಿಸ್ಕೆಟ್
ಬಿಟ್ಟಿಟ್ಟು ಬಿಟ್ಟಿಟ್ಟು ಬಿಸ್ಕೆಟೇ ತರ್ತಾರ ಫ್ರೆಂಡ್ಸ್ ನಮ್ಮವರು.
ಬಿಸ್ಕೆಟ್ ಬಿಸ್ಕೆಟ್ ಇಲ್ಲ ಮನೆ, ಖಾಲಿ ಆಗ್ಬಿಟ್ಟೈತೆ,
ಅದನ್ನ ತಗೊಬಂದ್ರೆ ಇವ್ರು ಊಟ ಮಾಡೋದೇ ಇದ್ ಮಾಡ್ತಾರೆ, ಊಟನೇ ಮಾಡಲ್ಲ.
ಅದಕ್ಕೆ ತಂದಿಲ್ಲ. ಬರೋಳಿಕೆ
ಬಿಸ್ಕೆಟ್ ಎಲ್ಲ ಅದು ಉಪ್ಪು, ಅಳ್ಳುಪ್ಪು,
ಬಾ ಬಾ, ಒಳಗೆ ಬಾ ಬಾ. ನೋಡಿ ಗೈಸ್, ಕರೆದ್ರೆ ಸಾಕು ಇದೆ. ಇವಾಗ ಏನಾರು ಹೋಯ್ತಾ ಇರ್ತಾನೆ, ಏನಾರು ಎತ್ಕೊಳಕ್ಕೆ.
ಅದ್ ಬಿಸ್ಕೆಟ್ ಎಲ್ಲ ಅಳ್ಳುಪ್ಪು ಅದು.
ಅವಾಗ ಇವನ್ನೇನಾರು ಎತ್ಕೊಳಕ್ ಹೋದ್ರೆ ಪಟ ಪಟ ಅಂತ ಎತ್ಕೊಂಡು ಓಡ್ಬಿಡೋದು, ಈ ಥರ ಎಲ್ಲ ಮಾಡ್ತಾನೆ. ಬಿಸ್ಕೆಟ್ ತಂದಿಲ್ಲ ಮಗನೇ.
ಮನೆ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ನಮ್ಮ ಮಕ್ಳು ಅಂಡಿರೋದು. ಹೇಳ್ಬೇಕು ಅಂದ್ರೆ ನಮ್ ದಿವ್ಗಿಂತ ಜಾಸ್ತಿ ನಮ್ ಖುಷಿನೇ ಅಂಡೋದು ಫ್ರೆಂಡ್ಸ್. ತುಂಬಾ ಅಂಟಾನೆ.
ಹೌದು, ಸಣ್ಣ ಮಕ್ಕಳೇ ಎಂಡದು.
ಏನಂದ್ರೆ ಬಾಕ್ಸ್ಗಳೆಲ್ಲ ಎಳೆಯಕ್ ಹೋಗೋದು. ಯಪ್ಪ, ನಾನ್ ಡೈಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ
ಬಿಸ್ಕೆಟ್ ಇಲ್ಲ ಮಗನೇ, ಇಲ್ಲ ಅಂತ ಹೇಳ್ತಾ ಇಲ್ವಾ ಅಲ್ಲಿ?
ಫ್ರೆಂಡ್ಸ್. ಹಳ್ಳುಪ್ಪು ತಗೊಂಡು ಬಿಸ್ಕೆಟ್ ಬಿಸ್ಕೆಟ್ ಅಂತಿದ್ದಾನೆ. ತಗೋ ತಗೋ ತಿನ್ನವ, ತಗೋ ತಿನ್ನು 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 ತಗೋ.
ಉಪ್ಪದು.
ಎಳ್ಳೆ ಕೆಚ್ಕೊ ಇದು ಕೊಡಿ.
ಕುಡಿತೀರಾ? ಖಾಲಿ ಹೊಟ್ಟೆಗೆ ಪಪ್ಪಾಯಿ ತಿಂದರೆ ಒಳ್ಳೇದು ಅಂತ ನಮ್ಮ ನವಿ ಹೇಳಿದ್ರು. ಸೊ ಅದರಿಂದ ನಮ್ಮ ಮಗ ಅವರು ತಿಂತಾ ಇದ್ದಾರೆ. ಅವ್ರದ್ದೆಲ್ಲ ತಿಂಡಿ ಆಗಿದೆ. ನನಗೊಂದು ಪೀಸು, ನವಿಗೊಂದು ಪೀಸ್. ನನಗೆ ಇಷ್ಟ ಇಲ್ಲ, ಆದರೂ ತಿಂತೀನಿ. ಸ್ವೀಟ್ ಆಗಿದೆ, ಚೆನ್ನಾಗಿದೆ, ತಿಂದ್ರಿ ಅಂದರು. ಅದರಿಂದ ನೋಡಿ ನಮ್ಮ ನವಿಗೂ ಕೊಟ್ಟಿದ್ದೀವಿ, ತಿಂತಾ ಇದ್ದಾರೆ. ಈ ಕಡೆ ಚಪಾತಿ ಮಾಡೋದು ಬಿಟ್ಬಿಟ್ಟು ತಿಂತಾ ಇದ್ದಾರೆ. ಹೊಟ್ಟೆ ಹಸಿತೈತೆ, ಬೇಗ ಮಾಡಿಕೊಡ್ರಿ ಅಂದರೆ ಇವರು ಇಡ್ಲಿ ತಿಂದ್ಬಿಡ್ತೀನಿ ನೋಡಿ, ತಿನ್ನೋದೇ ಹೋಗಿ ಮಾಡೋದು.
ನೋಡಿ ಖುಷಿಗೆ ಎಷ್ಟು ಹಿಂಸೆ ಕೊಡ್ತಾನೆ ಇವನು ಅಂತ. ಖುಷಿ ಇದ್ರೊಳಗೆ ಮಲ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದದು. ಅಯ್ಯೋ ಅಯ್ಯೋ, ಮುತ್ತು ಕೊಡ್ತಾ ಇರ್ದ. ಸಾಕು ಸಾಕು, ಇದು ಓವರ್ ಬಿಲ್ಡಪ್ ಇದು. ಹಾಗೆ ನಮ್ಮ ನವಿಯವರು ಕ್ಲೀನ್ ಮಾಡ್ತಾ ಇರೋದೇ, ಅವ್ರು ಗಲೀಜು ಮಾಡ್ತಾ ಇರೋದು ಪಾಪ. ಅದಕ್ಕೆ ಯಾರನ್ನಾರು ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತ ಕೇಳ್ತಾ ಇದ್ದೀನಿ. ಕೆಲ್ಸದವ್ರಿಗೆ ಕೊಡೋ ಕಾಸು ನನಗೆ ಕೊಡು ಅಂತಾಳೆ. ಸೊ
ಅವ್ರು ಬಂದ್ರು ಕೆಲ್ಸ ಬಂದ್ರು ಮನೆ ಸ್ಥಿತಿ ನೋಡಿ ಓಡ್ ಹೊಂಟೋಗ್ಬಿಡ್ತಾರೆ.
ಹಾಂ ಮಾಡಲ್ಲ ಅಂತವ. ಈ ಮಕ್ಕಳು ಆಡ ಆಟ ಮಾಡೋ ಗಲೀಜಿಗೆ ತುಂಬ ಕಷ್ಟ. ನಮ್ಮ ಮನೆಯಲ್ಲಂತೂ ನಮ್ಮ ನವಿಗೆ ನಾನೇ ಇನ್ನೊಂದು 2,000 ಎಕ್ಸ್ಟ್ರಾ ಕೊಡಬೇಕು, ಅಷ್ಟು ಕೆಲಸ ಮಾಡ್ತಾರೆ.
ಪರ್ಕೆ ತರಗವ, ಅಲ್ಲಿ ಹೋಗ್ಬಿಟ್ಟು ಪರ್ಕೆ ತರಗು. ಆ ಹೋಗು, ಹೋಯ್ತೀಯಾ? ಹೋಗು, ಹೋಗ್ ತಗೋಬರಗು. ಏನಾಗುತ್ತೆ ಫ್ರೆಂಡ್ಸ್, ನಾನು ಪರ್ಕೆ ತರಕ ಹೋಗುದಂತ ಹೇಳ್ತಾನೆ ಇದ್ದೀನಿ. ಆ ಆ ನಾನು ಹೇಳ್ದೆ ಆ ಅಂತಿದ್ದ. ಇವಾಗ ವಿಡಿಯೋ ಮಾಡ್ರಿ ನೋಡೋಣ ಅಂತಂದಾಗ ಇವಾಗ ಹ್ಞೂ ಅಂತ ಅವನಲ್ಲ ಹೇಳಿ. ಫಸ್ಟ್ ಹೋಗಿ ಪರ್ಕೆ ತರಕು, ಪರ್ಕೆ ಕಸ ಗುಡಿಸ್ತೀವಲ್ಲ ಹಿಡುಗ್ಲು ಅದ್ರ ಗೋಡು. ನಿಂಗೆ ಚಾಕಿ ಬೇಕು ತಾನೆ? ನಿಮ್ ಚಾಕಿ ಏನು ಕೊಡಿಸ್ಬಿಡಿ ಕಣ್ರಿ. ಐಸ್ ಕ್ರೀಮ್ ಕೊಟ್ಬಿಡಿ ಕಣ್ರಿ.
ಹ್ಞೂ ಸರಿ.
ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡಾಗಿದೆ, ಎಲ್ಲ ಕ್ಲೀನ್ ಮಾಡಿದೀನಿ. ಅವ್ರನ್ನ ರೂಮೊಳಗೆ ಕೂಡ ಹಾಕ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಾಗಿದೆ. ಅವ್ರ ಅಪ್ಪ ಮಕ್ಳನ್ನ 3 ಜನನು ರೂಮಲ್ಲಿ ಕೂಡಾಕಿ ಮನಗ್ಸಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇನ್ನೂ ಮನಗ್ಸಿಲ್ಲ. ಎಷ್ಟು ಗಂಟೆಗೆ ಹೋಗಿದ್ದು ಅಂದರೆ 12 ಗಂಟೆಗೆ ಒಳಗೆ ಹೋಗಿದ್ದು ಫ್ರೆಂಡ್ಸ್. ನೋಡಿ ಆಗಲೇ 2:15, 2:20 ಆಗಿದೆ, ಇನ್ನೂ ಮನಗ್ಸೋಕ್ಕಾಗಿಲ್ಲ. 12 ಗಂಟೆಯಿಂದ ಮನಗ್ಸೇ ಇಲ್ಲ ಬಿಡಿ. ನೋಡಿ ನಾನು ಅಷ್ಟೊತ್ತಿಗೆ ಕೆಲಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಮತ್ತೆ ಇಲ್ಲೆಲ್ಲ ಗಲೀಜು ಅಂಡಿದ್ವಲ್ಲ ಮಕ್ಕಳು, ಅದೆಲ್ಲ ಕ್ಲೀನ್ ಮಾಡಿ ಮತ್ತೆ ಪಾತ್ರೆ ಎಲ್ಲ ತೊಳ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಚಪಾತಿ ಬೇಯಿಸಿದ್ದು. ಇದು ನೋಡಿ ಅಲ್ಲೇ ಮೇಲೆ ಹಂಗೆ ಬಿಟ್ಟು ಒಂದು ಅರ್ಧ ಬರ್ಧ ಬೇಯಿಸಿದ್ದಾರೆ ನಮ್ಮನೆಯವರೇನೆ. ಇವಾಗ ಒಂದು ಸ್ವಲ್ಪ ಚಪಾತಿ ಇದೆ, ನಮ್ಗೆ ಎಷ್ಟಷ್ಟು ಬೇಯಿಸ್ಕೊಂಡಾದ್ಮೇಲೆ ತಿಂದಾದ್ಮೇಲೆ ಮತ್ತೆ ಆಮೇಲೆ ಬೇಯಿಸೋಣ, ಫಸ್ಟು ತಿಂಡಿ ತಿನ್ಬಿಡೋಣ ಅಂದ್ಬಿಟ್ಟು ತಿಂದ್ಬಿಟ್ಟು ಇವಾಗ ಬೇಯಿಸ್ಬೇಕು. ಹಾಗೆ ತರಕಾರಿ ಸಾರು ಮಾಡ್ತಾಯಿದ್ದೀನಿ. ತರಕಾರಿ ಸಾಂಬಾರೆಲ್ಲ ರೆಡಿಯಾಗಿದೆ, ಸಾರು ರೆಡಿ ಮಾಡಿಬಿಟ್ಟಿದ್ದೀನಿ. ಅನ್ನ ಒಂದು ಮಾಡಬೇಕು, ಚಪಾತಿನೇ ಆಗುತ್ತಲ್ಲ, ಅನ್ನ ಏನು ಬೇಡ, ರಾತ್ರಿಗೆ ಅನ್ನ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು ರಾತ್ರಿಗೆ ಅನ್ನ, ಇವಾಗ ಚಪಾತಿ ಮಧ್ಯಾಹ್ನಕ್ಕೆ. ಅವ್ರು ಮಧ್ಯಾಹ್ನ ತಿನ್ನಲ್ಲ, ಸಂಜೆ ತಿಂತಾರೆ. ನೈಟ್ ಡ್ಯೂಟಿ ಎಲ್ಲ ಸಂಜೆ ತಿನ್ಕೊಂಡು ಹೋಗ್ತಾರೆ, ತರಕಾರಿ ಸಾಂಬಾರು ಜೊತೆ ತಿಂತಾರೆ. ಇವಾಗ ನಾವು ಬೇಯಿಸ್ಬಿಟ್ಟು ಅಷ್ಟೊತ್ತಿಗೆ ನಮ್ಮ ಮಕ್ಳು ಏನು ಮಾಡ್ತಿದ್ದಾರೆ ನೋಡೋಕೆ ಬನ್ನಿ, ಹೆಂಗೆ ನೋಡ್ಕೊತಾ ಇದ್ದಾರೆ ನಮ್ಮನೆಯವರು ಅಂತ ನೋಡೋಣ. ನೋಡಿ ಅಪ್ಪ ಮಕ್ಳನ್ನ.
ನಿದ್ದೆ ಮಾಡಕ್ಕೆ ಕೊಡ್ತಾ ಇಲ್ಲ ಗೈಸ್ ಇವ್ರಿಬ್ರು. ನಂಗೆ ನೈಟ್ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ನಾ, ನಿದ್ದೆ ಮಾಡಕ್ ಕೊಟ್ರು ಮಕ್ಳ.
ಅವ್ ನೋಡಿ ನಗಾಡೋದನ್ನ.
ಇವ್ನು ಮಲಗಿದ್ದ, ಅವನೇ ಹೊಡೆದ್ಬಿಟ್ಟು ಎಬ್ರಿಸಿದ್ದು. ಇಲ್ಲಾಂದ್ರೆ ನಿದ್ದೆ ಆಗಿರೋದು ಚೆನ್ನಾಗಿ ನಮ್ ಖುಷಿಗೆ. ಅವ್ನು ಇವ್ನು ಮಲ್ಕೊಂಡ್ರೆ ನಿದ್ದೆ ಮಾಡೋದು, ಇವನು ಅರ್ಧ ಒಂದ್ ಕೋಟ್ಲೆ ನಮ್ಗೆ ಏನ್ ಮಾಡೋದು?
ಸಿಕ್ಕಿದೆ ಚಾನ್ಸು, ಅಮ್ಮ ಡೋರ್ ತೆಗ್ದಾಳೆ, ಬಂದ್ಬಿಡೋಣ ಅಂತ ಮನೆ ಕೊಳ್ತಿ.
ಬರ ಬರ ಮಲ್ಕೊಬರ.
ಮಲ್ಕೋಬಾರ್ದು ನಿನ್ ಜಾಗದಲ್ಲಿ.
ನೋಡಿ ಹಿಂಗೆ ನಮ್ಮನೆ ಪರಿಸ್ಥಿತಿ. ಒಂದೊಂದ್ಸಲಿ ಮಾತ್ರ ಈ ಥರ ಆಗುತ್ತೆ. ನಮ್ಮ ಖುಷಿಗೆ ಏನಂದರೆ ನಾನೇ ಇರಬೇಕು ಜೊತೆಯಲ್ಲಿ, ಅದಕ್ಕೆ ಅಳ್ತಾರದವನು. ನಾನು ಹೊರಗಡೆ ಬರ್ತಾರಂಗೆ ಅಳ್ತಾನೆ. ಇದಿಷ್ಟು ಚಪಾತಿ ಬೇಯಿಸ್ಬಿಟ್ಟು ಹೋಗ್ತೀನಿ. ತರಕಾರಿ ಸಾಂಬಾರ್ಗೆ ಒಂದು ವಿಷಲ್ ಕೂಗಿಸ್ಬಿಟ್ಟು ಆಮೇಲೆ ಇನ್ನೊಂದು ನಾಲ್ಕೈದು ವಿಷಲ್ ಕುಗ್ಸೋಣ, ಅವ್ರನ್ನ ಮನ್ಸಕ್ಕೋಸ್ಕರ ಬೇಗ ಹೋಗೋಣ ಅಂದ್ಬಿಟ್ಟು ಹೋಗ್ತೀನಿ. ಇವಾಗ ಬೇಗ ಒಂದು ವಿಷಲ್ ಕೂಗ್ತಾರಂಗೆನೂ ಹೋಗ್ತೀನಿ. ಚಪಾತಿ ಒಂದು ಬೇಯಿಸ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಮತ್ತು ನಿಮಗೆ ನಿದ್ದೆ ಮಾಡಿ ಎಲ್ಲರೂ ಎದ್ದೇಳ್ತಾರಲ್ಲ ಅವಾಗ ಸಿಗ್ತೀವಿ. ತುಂಬ ಹೊತ್ತಾಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಅರ್ಧೋಗ್ತೈತೆ, ಎತ್ತಕ್ಕಾಗ್ತಾಯಿಲ್ಲ ಇದರಿಂದ. ಮತ್ತೆ ಫಸ್ಟಿಂದ ಒತ್ತಂಗೆ ಆಗ್ತಾಯಿದೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಮತ್ತೆ ಫಸ್ಟಿಂದನೇ ಒತ್ತಬೇಕು ಅನಿಸುತ್ತೆ. ನೋಡಿ ನಾನು ಹೋಗಿ ಹಾಲು ಕೊಟ್ಬಿಟ್ಟು ಬಂದೆ. ಇವಾಗ ಸೈಲೆಂಟಾಗಿ ಮನ್ಗಿದ್ದಾರೆ ಇಬ್ರು. ನಮ್ಮ ದಿವ ಮನ್ಗಿರಲ್ಲ, ಎಚ್ಚರಾಗೆ ಇರ್ತಾನೆ. ನಮ್ಮ ಖುಷಿ ಮನಿಕೋತಾ ಇರ್ತಾನೆ. ನಗಾಡ್ತಾ ಇದ್ದಾನೆ ಒಳಗಡೆ ಖುಷಿ. ಇನ್ನೂ ಮನ್ಗಿಲ್ಲ, ವಾಯ್ಸ್ ಬರ್ತಾ ಇದೆ, ಅವನಿಗೆ ಕೇಳಿಸ್ತಾ ಇದೆ. ನಾನು ಚಪಾತಿ ಬೇಯಿಸ್ಬಿಟ್ಟು ಹೋಗೋಣ ಅಂತ ಬೇಯಿಸ್ತಾ ಇದ್ದೀನಿ. ಅದನ್ನೇ ಹೆಂಗೋ ಇದು ಮಾಡ್ತಾಯಿದ್ದೀನಿ, ಬರ್ತಾ ಇಲ್ಲ. ಚಪಾತಿ ಯಾವ ಸ್ಥಿತಿಲಿ ಬಂದಿದೆ ನೋಡಿ ಫ್ರೆಂಡ್ಸ್. ಒತ್ತಿ ತುಂಬ ಹೊತ್ತು ಬಿಟ್ಟರೆ ಹಿಂಗೆ ಅನಿಸುತ್ತೆ ಬರೋದು, ಮತ್ತೆ ಒತ್ತಬೇಕು ಇದನ್ನ. ಅಯ್ಯೋ, ಅವಾಗಲೇ ಬೇಯಿಸ್ಬಿಡುವೆ ನಾನು. ನಮ್ಮನೆಯವರು ಅದು ತಿಂದ್ಬಿಡು ಫಸ್ಟು, ಹೊಟ್ಟೆ ಹಸ್ತಿದೆ ಅಂತಿದೆಯಲ್ಲ ಅಂದರು. ಅಯ್ಯೋ, ಎಲ್ಲ ಮಡ್ಚ್ಬಿಟ್ಟು ಮತ್ತೇನೆ ಒತ್ತುತ್ತೀನಿ ಫ್ರೆಂಡ್ಸ್. ಇವಾಗ ಗೊತ್ತಲ್ಲ, ಆಮೇಲೆ ಒತ್ತಿ ಸಂಜೆ ಒತ್ಕೊಡ್ತೀನಿ, ಬಿಸಿ ಬಿಸಿದು ಒತ್ತಿ ಬೇಯಿಸ್ಕೊಡ್ತೀನಿ. ಆಗ್ತಾಯಿಲ್ಲ ಇದನ್ನು ಹಿಂಗೆ ತೆಗಿಯೋಕ್ಕಾಗಲಿಲ್ಲ. ಒಂದು 3-4 ಚಪಾತಿ ಅಂಟ್ಕೊಬಿಟ್ಟಿದ್ದು ಹಿಂಗೆ ಹಿಂಗೆ ಹಿಂಗೆ. ಅದರಿಂದ ಹಂಗೆ ಮಡಗ್ತೀನಿ. ಆ ಥರ ಬಟ್ಲಿಗೆ ಹಾಕಿ ಮಡಗಿದ್ರೆ ಸಂಜೆ ಇದ್ದಾಗ ಮಾಡ್ಕೊಡೋಕೆ ಸರಿ ಹೋಗುತ್ತೆ. ಹೊರಗಡೆ ಇಟ್ಟರೆ ಇವತ್ತು ಬೆಳಗ್ಗೆ ಹೊತ್ತಿ ಹೊರಗಡೆ ಇಟ್ಟರೆ ಏನೂ ಹುಳಿ ಆಗಿರಲ್ಲ. ನಿನ್ನೆ ಮಧ್ಯಾಹ್ನ ಹೊತ್ತಿ ಇವತ್ತು ರಾತ್ರಿ ಹೊತ್ತು ಮಿದ್ಬಿಟ್ಟು ಇಟ್ಬಿಟ್ಟಿರ್ತೀನಿ ನಾನು. ಚಪಾತಿ ಹಿಟ್ಟ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಂತ ಒಂದೊಂದ್ಸಲ ಮಾಡಿರೋಕ್ಕಾಗಿರಲ್ಲ, ಆವಾಗಲೂ ಹುಳಿ ಏನು ಆಗಿರಲ್ಲ. ಮಧ್ಯಾಹ್ನ ಹೊತ್ತಿ ಇವತ್ತು ಬೆಳಗ್ಗೆ ಮಾಡ್ಕೊಂಡು ತಿಂದರೂ ಹುಳಿ ಆಗಿರುತ್ತೆ. ಅದೇ ನೆನ್ನೆ ರಾತ್ರಿ ಮಿದ್ದಿಟ್ಟು ಇವತ್ತು ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ. ಎಷ್ಟೊಂದು ಕೆಲಸ ಅಂದರೆ ಮಕ್ಕಳಿರೋ ಮನೇಲಿ ತುಂಬಾ ಕೆಲಸ ಫ್ರೆಂಡ್ಸ್. ಇನ್ನೊಂದು ಏನಾಗ್ಬಿಟ್ಟಿತ್ತು ಅಂದರೆ ಇವತ್ತು ಬೆಳಗ್ಗೆನೆ ಫುಲ್ಲು ಹತ್ತಿರೋದು ಫ್ರೆಂಡ್ಸ್. ಯಾಕೆ ಅಂದರೆ ಹೇಳ್ತೀನಿ ನಿಮಗೆ, ಯಾರು ಅಳಿಸಿದ್ ನನ್ನ, ಯಾಕೆ ಅಳಿಸಿದ್ರು ಅಂತ. ಸುಸ್ತಾಗೈತೆ, ಫಸ್ಟ್ ಒಂದು ಲೋಟ ನೀರು ಕೊಟ್ಬಿಡ್ತೀನಿ. ಒಂದೇ ಉಸ್ರಿಗೆ ಎಲ್ಲ ಕೆಲಸ ಮುಗಿಸ್ಕೊಬಂದ ಎಲ್ಲ ಸುಸ್ತಾಗ್ಬಿಟ್ಟಿದೆ.
ಏನಪ್ಪ ಆಯಿತು ಅಂದರೆ ವಿಷಲ್ ಆಗುತ್ತೆ ಅನಿಸುತ್ತೆ, ನನ್ನ ವಾಯ್ಸ್ ಕೇಳಿಸಲ್ಲ ಅನಿಸುತ್ತೆ. ಏನಪ್ಪ ಆಯಿತು ಅಂದರೆ ನನ್ನ ದೀಪ ಏನು ಮಾಡ್ಬಿಟ್ಟಿದ್ದಾನೆ, ಹಾಂ ಫಸ್ಟ್ ಹೇಳ್ತೀನಿ. ನಂದು ತಾಳಿ ಸರ ಕಳೆದೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಫುಲ್ಲು ಕತ್ತಲೆಲ್ಲ ಸರ ಅಂದರೆ ಚಿನ್ನದ ಒಂದೇ ವಿಷಲ್ ಕೂಗ್ಸೋದು ಹೇಳ್ಬಿಟ್ಟು ಹೋಗಿ ನಾನು ಮಲ್ಕೋತೀನಿ ಸ್ವಲ್ಪ ಹೊತ್ತು, ನಂಗೂ ಸುಸ್ತಾದಂಗೆ ಆಗಿದೆ. ಏನಪ್ಪ ಆಯಿತು ಅಂದರೆ ಸರ ಹಾಕೊಂಡಿರಲಿಲ್ಲ, ರಾತ್ರಿನೂ ಯಾವಾಗಲೂ ಬಿಚ್ಚಿಟ್ಟಿದ್ದೀನಿ, ನನಗೆ ನೆನಪಿಲ್ಲ. ಕತ್ತು ಫುಲ್ಲು ಇದು ಚಿನ್ನದ ಸರ ಅಲ್ವಲ್ಲ, ಗ್ಯಾರಂಟಿ ಸರ ಅಲ್ವಾ, ಅದರಿಂದ ಅದು ಬ್ಲ್ಯಾಕ್ ಆಗಿಬಿಡುತ್ತೆ ತುಂಬ ದಿನ. ಅಂದರೆ 1-2 ತಿಂಗಳು, 3 ತಿಂಗಳು, 4 ತಿಂಗಳು ಬಳಕೆ ಬರುತ್ತೆ ಅಷ್ಟೇ. ನಾವು ತುಂಬ ಆಯಿಲ್ ಹಾಕೋಬಿಡ್ತೀವಿ ಅಂದರೆ ಬೇಗನೆ ಹೋಗ್ಬಿಡುತ್ತೆ ಈ ಗ್ಯಾರಂಟಿ ಚೈನು. ಅಂದರೆ ಅದು ಏನಾಗ್ಬಿಟ್ಟಿದೆ, ಹೋಗಿದೆ, ಒಂಥರ ಫುಲ್ಲು ಕಪ್ಪಗಾದಂಗೆ ಆಗಿದೆ, ಎಲ್ಲ ಒಂಥರ ವೈಟ್ ವೈಟ್ ಆದಂಗೆ ಆಗಿದೆ. ಅದೇನಾಗಿದೆ ನನಗೆ ಕತ್ತಿಗೆ ಅಡ್ಜಸ್ಟ್ ಆಗ್ತಿಲ್ಲ, ಫುಲ್ ಎಲ್ಲ ಗುಳ್ಳೆ ಗುಳ್ಳೆ ಒಂಥರ ಅಲರ್ಜಿ ಟೈಪ್ ಆಗಿಬಿಟ್ಟಿದೆ ಫುಲ್ಲು. ಅದಕ್ಕೆ ನಾನು ಏನು ಮಾಡ್ತೀನಿ, ರಾತ್ರಿ ಹೊತ್ತು ಮಾತ್ರ ಬಿಚ್ಚಿಬಿಟ್ಟು ಮನ್ಕೋತೀನಿ. ಸೆಕೆ ನಾನು ತುಂಬ ಬೆವರ್ತೀನಿ ಬೇರೆ ಅಲ್ವಾ, ಬಿಚ್ಬಿಟ್ಟು ಮನ್ಕೋತೀನಿ. ನನಗೆ ಯಾವಾಗಲೂ ಬಿಚ್ಚಿರೋದೇ ನೆನಪಿಲ್ಲ, ಒಂದೊಂದ್ಸಲ ಮಲ್ಕೊಂಡು ಹಂಗೆ ಮನ್ಗಿರ್ತೀನಿ, ನಂಗೆ ನೆನಪಾದಾಗ ಬಿಚ್ಬಿಟ್ಟು ಮಲ್ಕೋತೀನಿ. ಆ ಥರ ಬಿಚ್ಬಿಟ್ಟು ಮನ್ಗೋದು. ನಾನು ಏನು ಮಾಡಿ ದಿಂಬಡಿಲಿ ಬಿಚ್ಬಿಟ್ಟು ಮಡಗಿದ್ದೀನಿ. ನಾ ಬೆಳಗ್ಗೆ ಎದ್ದು ಕೆಲಸ ಹಾಕೊಳ್ಳೆಲ್ಲ ಕೆಲಸ ಮಾಡ್ತಾ ಇದ್ದೀನಿ ನನ್ನ ಪಾಡಿಗೆ ನಾನು. ನಮ್ಮ ಮನೆಯವರು ಎದ್ದಿದ್ರಲ್ಲ ನಮ್ಮ ಜೊತೆ ಇದ್ರು. ಆಮೇಲೆ ನಮ್ಮನೆಯವ್ರು ಕೇಳಿ ತಾಳಿ ಸರ ಏನಾಯಿತು ಅಂತ ಅಂದ್ಬಿಟ್ಟು ಆಮೇಲೆ ಹೋಗಿ ನೋಡ್ತೀನಿ ಅಲ್ಲಿ ಇಲ್ಲ ದಿಂಬ ಹತ್ರ. ನಾನು ಇಟ್ಟದೆ ಆ ಜಾಗದಲ್ಲಿ ಬೆಳಗ್ಗೆ ಎದ್ದು ಹಾಕೊಬಿಡ್ತೀನಿ ನಾನು ನೆನ್ಸ್ಕೊಂಡು ಅಂದ್ಬಿಟ್ಟು, ಇಲ್ಲಾಂದ್ರೆ ಬೀರಲ್ಲಿ ಇಟ್ಟಿರ್ತೀನಿ. ಯಾರ್ದವ ಯಾವ್ದ್ರಲ್ಲಾರೋ ಎಲ್ಲ ಕಡೆ ಚೆಕ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಎಲ್ಲ ಸಿಗ್ತದೆ ಫ್ರೆಂಡ್ಸ್. ನನಗಂತೂ ಅಳುನೇ ಬರ್ತಿದ್ದೆ, ಏನಾಯ್ತು. ನಾನು ಯಾವತ್ತೂ ಯಾವ ವಸ್ತುನೂ ಕಳ್ಕೊಳಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್, ಕಳ್ಕೊಳಕ್ಕೆ ಇಷ್ಟಪಡೋ ಕಳ್ದು ಹಾಕಿಲ್ಲ ಇದುವರೆಗೂ ನಾನು ಏನೂ. ಅದಕ್ಕೋಸ್ಕರ ನನ್ಗೆ ಏನಾಯಿತು ಏನು ಅಂತ ತುಂಬ ಅಂದರೆ ತುಂಬ ಚಿಕ್ಕ ವಯಸ್ಸಲ್ಲಿ ಕಾಲು ಚೈನ್ ತುಂಬ ಕಳ್ಕೊತಿದ್ನಂತೆ ನಮ್ಮ ಅಮ್ಮ ಹೇಳ್ತಿದ್ರು. ಅಂದರೆ ಇದು ನಾನು ಬುದ್ಧಿ ಬಂದಾಗಿಂದ ಒಂದು ವಸ್ತುನೂ ಏನೂ ಕಳ್ಕೊಂಡಿಲ್ಲ ನಾನು. ಅಲ್ಲಿ ಕಳ್ಕೊಂಡ್ನಲ್ಲ ಏನಾಯಿತು ಏನಾಯಿತು ಅಂತ ತಾಳಿ, ಅದು ತಾಳಿ ಚೈನು ಕಳ್ದೈತೆ ಅಂದರೆ ಅಮ್ಮನೂ ಹೋಗಿದ್ದಾರೆ, ಇನ್ನು ಗಂಡ ಆದರೂ ಅವ್ರಿಗೆ ಒಳ್ಳೇದೇ ಅಲ್ಲ ಅದು ಕಳ್ಕೊಳೋದು ಅದೆಲ್ಲ ಒಳ್ಳೇದಾಗಲ್ಲ ಅವರಿಗೆ. ನನಗೆ ಒಂಥರ ಅಳು ತಡೆಯೋಕ್ಕೆ ಆಗ್ತಿಲ್ಲ ನನ್ಗೆ ಯಾಕಾದ್ರ ಅನ್ಸ ಇದುವರೆಗೂ ಒಂದ್ಸಲಿನೂ ನಂಗೆ ಆ ಥರ ಅತ್ತೇ ಇಲ್ಲ ಯಾವ ವಿಚಾರಕ್ಕೂ ನಾನು. ಆ ರೀತಿ ವಿಚಾರ, ಈ ವಸ್ತು ಕಳೆದೋಗಿರೋ ವಿಚಾರಕ್ಕೆ ತುಂಬಾನೇ ಅತ್ತಿದ್ದೀನಿ. ನಂಗೆ ನಿಜವಾಗ್ಲೂ ಅಂದರೆ ಎಷ್ಟು ಭಯ ಆಯ್ತಿತ್ತು ಅಂದರೆ ತಾಳಿ ಕಳೆದೋಗಿರೋದಕ್ಕೆ. ಏನಾಯ್ತಪ್ಪ ಏನಾಯ್ತಪ್ಪ ಅಂತ ಬೀರು ಫುಲ್ಲು ಹುಡ್ಕಿದ್ದೀನಿ, ವ್ಯಾನಿಟಿ ಬ್ಯಾಗು ನಾನು ಇಟ್ಟೇ ಇರಲ್ಲ ಅಲ್ಲಿ, ಹಂಗಾದ್ರೂ ಒಂದ್ಸಲಿ ಮಿಸ್ಸಾಗಿ ಹಾಕಿದ್ದೀನೇನೋ ನಾನೇ ಅಂತ ನಿನ್ನೆ ಬೇರೆ ಇದಕ್ಕೆ ಬೇರೆ ಹೋಗಿದ್ದು, ಪಾಸ್ಬುಕ್ ರೆಡಿ ಮಾಡ್ಸೋಣ ಅಂತ ಹಂಗೆ ಅದೆಲ್ಲ ಹುಡ್ಕೋಕ್ಕೆ ಅಂತ ಅದಕ್ಕೆಲ್ಲ ಹೋಗಿದ್ದು ಹೊರಗಡೆ. ಅವಾಗೆಲ್ಲ ಇತ್ತು ಕತ್ತಲ್ಲಿ, ಏನಾಗ್ಬಿಡ್ತು ಅಂತ ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು. ಎಲ್ಲಿಟ್ಟೆ ಏನು ನೆನಪು ಆಗ್ತಾಯಿಲ್ಲ ನನಗೆ, ಎಲ್ಲಿಟ್ಟಿದ್ದೀನಿ. ನಾನು ದಿಂಬಡಿಲಿ ಇಟ್ಟಿರೋದೇ ನೆನಪು, ಇನ್ನು ನೆನಪೇ ಇಲ್ಲ. ಎಲ್ಲ ಹಾಸಿಗೆ ಎಲ್ಲ ಇವ್ರು ಏನು ಮಕ್ಳು ಏನು ಮಾಡ್ಬಿಡ್ತಾರೆ, ದಿಂಬೆಲ್ಲ ತೆಗ್ದು ಎಲ್ಲೇ ಕಲ್ಲು ಎಸಿತಾರೆ. ಮಕ್ಳಿರೋ ಮನೇಲಿ ಏನು ಇಡೋದು ಕೆಳಗಡೆ ಇಡಲೇಬಾರ್ದು, ದುಡ್ಡಾಗಲಿ ಒಂದು ಚಿನ್ನದಾಗಲಿ ಏನು ಇಡೋಕೆ ಹೋಗ್ಬಾರ್ದು ನಮಗೆ ಬೇಕಾಗಿರೋ ವಸ್ತುನ. ತುಂಬಾ ನನಗೆ ಎಷ್ಟು ಅಂದರೆ ಅಷ್ಟು ಏನೋ ಮನಸ್ಸಲ್ಲಿ ಏನೇನೋ, ಅಯ್ಯೋ ಏನಪ್ಪ ಮಾಡೋದು ಈ ಥರ. ಮದುವೆ ಬೇರೆ ಈಗಲೇ ಇದೆ, ಇದನ್ನ ಕಳೆದೋಗ್ಬಿಟ್ಟು ಮದುವೆಲೇ ಎಲ್ಲ ಕೇಳೇ ಕೇಳ್ತಾರೆ ಈ ಥರ ಎಲ್ಲ ಏನು ಮಾಡ್ಕೊಂಡೆ, ಅಷ್ಟು ಜವಾಬ್ದಾರಿ ಇಲ್ವಾ ಹಂಗೆ ಹಿಂಗೆ ಅಂತ ಉಗಿಯೋದೇ ಜಾಸ್ತಿ ಎಲ್ಲರೂ. ಈ ಥರ ಆಗ್ಬಿಡ್ತಲ್ಲಪ್ಪ ಮದುವೆ ಟೈಮಲ್ಲೂ. ಆಮೇಲೆ ಅದು ತುಂಬ ಮುಖ್ಯವಾದ ತಾಳಿ, ಜೋಪಾನಾಗಿ ನೋಡ್ಕೋಬೇಕು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅಂದರೆ ನಾನು ಅದ್ರ ಮೇಲೇ ಬೇಜವಾಬ್ದಾರಿಯಿಂದನೂ ಇದ್ದೆ. ಅಂದರೆ ನಂದು ತಪ್ಪಿಲ್ಲ, ಯಾಕೆಂದರೆ ನಾನು ಫುಲ್ಲು ಕತ್ತಲೆಲ್ಲ ಒಂಥರ ಇದಾಗಿದೆಯಲ್ಲ, ಅದರಿಂದ ನಾನು ಬಿಚ್ಚಿಟ್ಟಿದ್ದೆ. ಅದು ನೆನಪಿದ್ದಿದ್ರೆ ಸರಿ, ಹಾಂ ಮೇಲೆ ಎತ್ತಿಡ್ಬೇಕಾಯ್ತು, ಎತ್ತಿಟ್ಟಿಲ್ಲ. ಕೆಳಗಡೆ ಮಡಗಿ ಮನಿಕೊಂಡಿದ್ದೀನಿ. ಮನೆ ತುಂಬ ಫುಲ್ಲು, ಎಲ್ಲೂ ಒಂದು ವಸ್ತುನೂ ಬಿಟ್ಟಿಲ್ಲ ಫ್ರೆಂಡ್ಸ್. ಅಡುಗೆ ಮನೆ ಆಗಲಿ, ವಾಶ್ರೂಮಲ್ಲಿ ಒಂದೊಂದ್ಸಲಿ ಸ್ನಾನ ಮಾಡ್ಬೇಕಾದ್ರೆ ಬಿಚ್ಚಿಟ್ಟಿರ್ತೀನಿ, ಅವಾಗ ಹೋಗ್ಲಿ. ನಮ್ಮನೆಯವ್ರು ಹುಡುಕ್ತಿದ್ರೆ ನಾನು ಹುಡುಕ್ತಾ ಇದ್ದೀನಿ, ಎಲ್ಲಂದ್ರೆ ಎಲ್ಲೂ ಸಿಗ್ತಾ ಇಲ್ಲ. ಆದರೆ ನಮ್ಮ ದಿವ ಸೈಕಲ್ ಓಡಿಸ್ತಾನಲ್ಲ ಫ್ರೆಂಡ್ಸ್, ನಾನು ದಿವನ ಕೇಳ್ತಿದ್ದೆ, ದಿವ ಅಮ್ಮನ ಸರ ಎತ್ಕೊಂಡ ಅಂತ ನಮ್ಮನೆಯವ್ರು ಕೇಳ್ತಾ ಇದ್ರೆ, ನಾನು ಕೇಳ್ತಾ ಇದ್ದೀನಿ, ಮಗನೇ ಸರ ಎತ್ಕೊಂಡ ಹಂಗೆ ಹಿಂಗೆ ಅಂತ. ಏನು ಗೊತ್ತಾಗಲ್ಲ ಅವನಿಗೆಲ್ಲ, ಇಲ್ಲ ಏನು ಅಂತ ಅವನು ಹುಡುಕ್ತವನೆ, ಅವನೇ ಎತ್ಕೊಂಡು ಅವನು ಹುಡುಕ್ತವನೆ ಫ್ರೆಂಡ್ಸ್. ಅವ್ನು ಎಲ್ಲಿಗೆ ಹಾಕಿದ್ದಾನೆ ಅಂದರೆ ಗಾಡಿಗೆ ಹಾಕಿದ್ದಾನೆ ಫ್ರೆಂಡ್ಸ್. ಸೈಕಲ್ ಇದೆಯಲ್ಲ, ಆ ಸೈಕಲ್ಗೆ ಎಲ್ಲರೂ ಹೂನಾರ ಹಾಕ್ತಾರಲ್ಲ, ಹಂಗೆ ನನ್ನ ತಲೆದೊಳಗೆ ಸೈಕಲ್ಗೆ ಹಾಕಿದ್ದಾನೆ. ಮನೆ ತುಂಬ ಹುಡುಕಿದೀವಿ, ಎಲ್ಲೂ ಸಿಕ್ಕಿಲ್ಲ. ಸೈಕಲಲ್ಲಿ ನಮ್ಮನೆಯವ್ರು ನೋಡಿ ಇಲ್ಲೇ ಇದೆ ಮುದು ಅಂತ ಬಂದು ಕೊಟ್ರು. ಅವ್ನು ದಿಂಬಡಿಲಿ ಇಟ್ಟಿದ್ದೀನ, ತೊಗೊಂಡೋಗ್ಬಿಟ್ಟು ಸೈಕಲ್ ಹಾಕೊಂಡಿದ್ದಾನೆ. ಎಷ್ಟು ಹುಡುಕಿದೀವಿ ಅಂತೆ, ಅದೇನೋ ಹೇಳ್ತಾರಲ್ಲ ಹಂಗಾಯ್ತು. ಎಲ್ಲೋ ಅದೇನೋ ಗಾದೆ ಇದೆ ಫ್ರೆಂಡ್ಸ್, ಅಂಗೈಯಲ್ಲೇ ಹಿಡ್ಕೊಂಡು ಅದೇನೋ ಆಯ್ತು, ನಾನು ಮರ್ತ್ಕೊಬಿಟ್ಟಿದ್ದೀನಿ. ಆ ಥರ ಆಯಿತು ನಮ್ಮ ಮಕ್ಳದ್ದು ಇವತ್ತು. ಮಕ್ಕಳಿರೋ ಮನೇಲಿ ಯಾರನ್ನು ಕೂಡ ಕೆಳಗಡೆ ಏನು ಇಡಬೇಡಿ. ನೀವು ಆ ಥರ ಇಟ್ಬಿಟ್ಟು ಮಕ್ಳು ಎಲ್ಲೆಲ್ಲೋ ತಗೊಂಡೋಗಿ ಇಟ್ಬಿಟ್ಟು ಆಮೇಲಿಂದ ಗಂಡ ಹೆಂಡತಿ ಜಗಳ ಆಡಬೇಕು, ಎಲ್ಲರ ಹತ್ರನೂ ಬೈಸ್ತಾರೆ ನಮ್ಮ ಮಕ್ಳು, ಅದಾಗಿ ಆ ಥರ ಆಗುತ್ತೆ. ನಂದೇ ತಪ್ಪು, ಕೆಳಗಡೆ ಮಾಡಕ್ ಬೇಡಿ ಯಾರೂ. ನಾನು ನನಗೆ ಯಾರು ಮಾಡ್ಕೊಂಡಿದ್ದೀರಾ ಕಮೆಂಟ್ ಹಾಕಿ. ನನ್ನ ಥರ ಸ್ಥಿತಿ ಯಾರಿಗಾರ ಬಂದಿದೆ ಈ ವಿಚಾರದಲ್ಲ, ಬೇರೆ ವಿಚಾರದಲ್ಲಿ ಏನಾದ್ರು ಮಕ್ಳು ತೊಗೊಂಡೋಗಿಡೋದು ಅದೆಲ್ಲ ಇದೆಯಾ ಕಮೆಂಟ್ ಹಾಕಿ ನೋಡೋಣ, ನಿಮ್ಮ ಮನೇಲೂ ಈ ಥರ ಪ್ರಾಬ್ಲಮ್ ಆಗಿದೆಯಾ ಅಂತ. ನಿಮಗೆ ಮತ್ತೆ ನಾವು ಎದ್ದಾದ್ಮೇಲೆ ಸಿಗ್ತೀವಿ ಫ್ರೆಂಡ್ಸ್. ನಾನು ಗಂಟೆ ಗಂಟೆ ಕೊಟ್ಬಿಡಿ ಇವತ್ತು ಅನಿಸುತ್ತೆ.
ನೋಡಿ ಗೈಸ್, ನಿದ್ದೆ ಮಾಡಿ ಎದ್ಮೇಲೆ ನಮ್ಮ ನವಿಯವರು ಚಪಾತಿ ತಿನ್ನಬೇಕು ಅಂತ ಹೊತ್ಕೋತಾ ಇದ್ದಾರೆ. ಮಧ್ಯಾಹ್ನನೇ ಹೊತ್ತಿಕ್ಕಿದ್ರು, ಅವೆಲ್ಲ ಗಜಿಬಿಜಿ ಆಗೈತೆ ಅಂತ ಉಂಡೆ ಮಾಡಿ ಇಟ್ಟರಂತೆ, ನಂಗೆ ಗೊತ್ತಿಲ್ಲ. ನನಗೆ ಬೇಯಿಸಕ್ಕೆ ಹೇಳಿದ್ರು, ನಾನು ಬೇಯಿಸಲಿಲ್ಲ, ಸಾಕು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಳ್ಳೋ ಅಂತ. ಅದು ನೋಡಿದ್ರೆ ಹಂಗೆ ಆಗೋಗಿತ್ತಂತೆ. ಸೊ ಇವಾಗ ಅದಕ್ಕೆ ಮತ್ತೆ ರಿಪೀಟ್ ಒತ್ತುತ್ತಾ ಇದ್ದಾರೆ. ಎರಡು ಮಕ್ಕಳು ಒಳಗಡೆ ಆಟ ಆಡ್ತಾ ಇದ್ದಾರೆ.
ಇಬ್ರು ಏನು ಗೊತ್ತಾ ಗೈಸ್, ಬೇಗ ಮಲ್ಕೊಂಡ್ರು ಬೇಗ ಎದ್ಬಿಟ್ರು. ನಮಗೆ ಒಡೆದು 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 ಎಬ್ಬರಿಸ್ಬಿಟ್ರು ಇಬ್ರು. ಅವರೆಲ್ಲ ಸಾಮಾನ್ಯದರಲ್ಲ. ದಿವ ಒಂಚೂರು ಹೆದ್ರಿಕೋತಾನೆ ನನಗೆ ಇವಾಗ ಇವಾಗ ಭಯ ಪಡ್ತಾನೆ, ಏನಾರ ಅಪ್ಪ ಬೈದು ಬಿಡ್ತಾನೆ ಹೊಡೆದು ಬಿಡ್ತಾನೆ ಅಂತ. ಈ ಖುಷಿ ಅವನೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ಒಂದು ರೌಂಡ್ ಎರಡು ರೌಂಡ್ ಬಂದ್ಬಿಟ್ಟು ನಮ್ಮನ್ನು ನೋಡ್ಬಿಟ್ಟು ಎಬ್ಬರಿಸ್ಬಿಟ್ಟು ಹೊಡೆದು ಹೊಡೆದು ಎಬ್ಬರಿಸಿ ನಗಾಡ್ತಾನೆ ಹಂಗೆ. ಅಯ್ಯ ಖುಷಿ,
ಅವನು ಮಾತಾಡ್ಸಿದ್ರೆ ನಗಾಡ್ತಾನೆ, ಸುಮ್ ಸುಮ್ನೆ ನಗಾಡ್ತಾನೆ ಇರ್ತಾನೆ ಫ್ರೆಂಡ್ಸ್.
ಭಯನೇ ಇಲ್ಲ ನಿನಗೆ? ಭಯನೇ ಇಲ್ಲ ನಿನಗೆ? ಹ್ಞೂ
ನಗ ನಗ ನಗ, ಯಾರಪ್ಪ ಹೆಂಗ್ ನಗಾಡ್ತಾರೆ ಹಂಗೆ ಅವ್ರು ನಗಾಡ್ತಾನೆ ಇರ್ತಾನೆ. ಆದ್ರೆ ನೋಡ್ದವ್ರೆಲ್ಲ ಅಪ್ಪ ಅಮ್ಮ ತರ ಇಬ್ರು ತರನು ಖುಷಿ ಇಲ್ಲ ಅಂತಾರೆ.
ಮೋಸ್ಟ್ಲಿ ನಮ್ಮ ಅಜ್ಜಿ ಥರ ಅವನೇ ಅನ್ಸುತ್ತೆ. ಮೂಗು ನೋಡ್ರೆ ಹಂಗೆ ಅನ್ಸುತ್ತೆ, ಮೊಟ್ಟೆ ಮೊಟ್ಟೆ ನಮ್ಮ ಅಜ್ಜಿದಷ್ಟೇ ಒಂಥರ ಮೂಗು.
ಮೂಗು ಅವ್ರ ಅಜ್ಜಿ ತರ
ಸೊ ಎಷ್ಟೊಂದು ಚಪಾತಿ ಒತ್ತಬೇಡ್ರಿ ಸಾಕು, ಎರಡೇ ಅಂತ ಹೇಳ್ದೆ ತಾನೆ, ನಾಲ್ಕೂ ತಿಂತೀರಾ ಮತ್ತೆ?
ಇಲ್ಲ. ಏನಾಗುತ್ತೆ, ಇನ್ನೊಂದ್ ಎರಡು ಎಕ್ಸ್ಟ್ರಾ ಹಂಗೆ ಮಾಡ್ಬೇಕಾಗತ್ತಾ?
ಆಮೇಲೆ ಮಧ್ಯಾಹ್ನ ರಾತ್ರಿ ಊಟಕ್ಕೆ ಬಂದಾಗ ತಿನ್ಬೋದಲ್ಲ.
ಅದನ್ನೇ ಬೇಸ್ ಮಾಡಿದ್ರೆ ಬೇಯಿಸ್ಕೊಟ್ಟು ತಿನ್ಬೋದಲ್ಲ.
ಸೊ ಇಲ್ಲಿ ತವಾ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರು, ತರಕಾರಿ ಸಾಂಬಾರು ರೆಡಿ ಇದೆ.
ಎರಡೆರಡಕ್ಕೆ ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಎಲ್ಲ ವೇಸ್ಟ್ ಮಾಡ್ಕೊಂಡು
ಇವಾಗ ಬೇಯಿಸ್ಬೇಕು, ಕೊಡಿ.
ನಂಗೆ ಆಯ್ತಲ್ಲ ಫ್ರೆಂಡ್ಸ್, ಕೆಳಗಡೆ ಕುತ್ಕೊಂಡು ಅದಕ್ಕೆ
ಸುಸ್ತಾಗ್ಬಿಟ್ಟೈತಂತೆ. ಅದಕ್ಕೆ ಹೇಳೋದು ವರ್ಕೌಟ್ ಮಾಡಬೇಕು, ಎರಡೆರಡು ಟೈಮ್ ಅಲ್ಲ, ಒಂದೊಂದು ಟೈಮ್ ಮಾಡಬೇಕು. ಈ ತವೆಲ್ ಬೇಯಿಸಿದ್ರೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿದ್ದೀವಿ ನಾವು. ದೋಸೆ ಮಾಡ್ತೀವಲ್ಲ, ಅದರಲ್ಲಿ ಏನಾರು ಮಾಡಿದ್ರೆ ಸರಿಯಾಗಿ ಬೇಯೋದು ಇಲ್ಲ. ಇದರಲ್ಲಿ ಒಂದೇ 10-20 ಸೆಕೆಂಡಲ್ಲೇ ಬೆಂದೋಗ್ಬಿಡುತ್ತೆ. ನೋಡಿ ಆಲ್ರೆಡಿ ಗುಳ್ಳೆ ಬರ್ತಾ ಇದೆ. ದಿವಿ, ನಿನ್ಗೆ ಬೇಕಾ ಇದು? ಅಮ್ಮನ ನಗಾಡ್ಸು ಕೊಡ್ತೀನಿ. ಅಮ್ಮನ್ ನಗಾಡ್ಸು ಅಂದಿದ್ದು, ಅಮ್ಮನ್ ಮುಟ್ಟಾದ್ರೆ ನಗಾಡ್ಸು, ಏನಾದ್ರೂ ನಗಾಡ್ಸು, ಹೆಂಗಾರು ಮಾಡಿ. ಹಂಗೆ ಕುಣಿದ್ರೆ ನಗಾಡ್ತಾಳ ಅಮ್ಮ. ಅಮ್ಮ ಕುಣಿದ್ರೆ ನಗಾಡ್ತಾಳ. ಅಮ್ಮನ್ ನಗಾಡ್ಸು, ಹತ್ರಕ್ಕೆ ಹೋಗಿ ಆಕ್ಷನ್ ಮಾಡಿ ತೋರ್ಸು ನಗಾಡು ಅಂತ. ಮಕ ನೋಡ್ರೆ ನಗು ಬರುತ್ತೆ ಅಮ್ಮಂಗೆ. ಇವಳೊಬ್ಳು ಗೈಸ್.
ನಿಜ ನಂಗೆ ನಗಾಡೋದ್ ನೋಡ್ರೆ ನಗಾಡ ಸುಮ್ ಸುಮ್ನೆ ನಗಾಡ್ತಾ ಇರ್ತಾನೆ ಅವನು.
ಹಾ
ಅವನು ಏನ್ ಅನ್ಕೊಂಡ್ ಫಸ್ಟ್ ಏನಂದ್ರೆ ಅವನಿಗ್ ನಗಾಡು ಅಂತವ್ರೇನೋ ಅಂದ್ಬಿಟ್ಟು ಅವ್ನ್ ನಗಾಡ್ತಾ ಇದ್ದಿದ್ದು. ಬೇರೆ ನಗಾಡ್ಸೋಣ ಅಂತ ಅರ್ಥ ಆಗಿಲ್ಲ ಅದಕ್ಕೆ. ಬಿಚ್ಕೊಡ್ತೀನಿ ಕೊಡು ಬಂದ್ರೆ. ಚಾಕಿನಾ? ಚಾಕಿ ಎಲ್ಲ ಮನೆ ಇದು. ಏನ ಬೇಕಾ ಇದು? ಬೇಡವಾ? ಬೇಕಾ ಬೇಡವಾ? ಖುಷಿ ತಗೊಳ.
ಬೇಕು ಅಂದ್ರೆ ಹೇಳು.
ಬೇಕಾ? ಹ್ಮ್, ಬೇಕು. ದಿವ್ಯಾ ಅನ್ನೋದೆ ಹೆಂಗೆ ಹೇಳ್ದ ಫ್ರೆಂಡ್ಸ್? ದಿವ್ಯಾ ಅಂತ ಬೇಕಾ ಅಂತ ಹೇಳ. ಕೇಕ್ ವಿಜಯ್ ಆಯ್ತು ಆಯ್ತು. ವಿಜಯ್ ಅನ್ನು, ವಿಜಯ್ ಅನ್ನು ಮತ್ತೆ ವಿಜಯ್ ಹೇಳು. ಗಾನವಿ ಗಾಬಡಿ ನವಿ ಹೇಳು.
ನವಿ ನವಿ ಹೇಳು, ನವಿ ಚೆನ್ನಾಗಿ ಹೇಳ್ತಾನೆ ನವಿ ಅಂತ.
ಖುಷಿ
ಖುಷಿ
ಖುಷಿ ಮಗ್ನೆ thanks ಹೇಳಿದ್ಕೆ thanks ಹೇಳ ಅಮ್ಮಂಗೆ.
ಕೂಗು ತಮ್ಮ ಅಂತ ಕೂಗು.
Thanks, welcome ಅನ್ಬೇಕು, welcome ಅನ್ನು. ಏ, ಕೊಡು ನೀನು ಸುಮ್ಕೆ. ಚಪಾತಿ ಸೇರ್ಸ್ಕಂಡ್ರಿ.
ಅಫ್ಕೋರ್ಸ್ ಇದೋಗಿದ್ದೆ ನಿಮ್ಮ ಜೊತೆ ಆಡಕ್ಕಂತ.
ಏ ಖುಷಿ, ಸುಮ್ಮನೆ ಆಗು ಖುಷಿ.
ಸೊ ನೋಡೋದ್ರಲ್ಲ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ನೀವು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
ಖುಷಿ ಬಾಯ್. ಕೊಡ ಅವನಿಗೊಂದು ಪೀಸಾ. ಅವನಲ್ಲ ಅವನು ತಮ್ಮಂಗೆ ಒಂದು ಕೊಡಲ್ಲ, ಒಂದೇ ಒಂದು ಪೀಸ. Okay, bye.
ಬಾಯ್.